ಇಲ್ಲಿ ಏನೇ ತಗೊಂಡ್ರು ಬರೀ 20 ರೂಪಾಯಿ, ಇಲ್ಲ 10 ರೂಪಾಯಿ. ಕಲರ್ ಕಲರ್ ಜುಮ್ಕೀಸ್, ಬಳೆಗಳು, ಎಲ್ಲ ವುಮೆನ್ಸ್ ಆಕ್ಸೆಸರೀಸ್ ಒಂದೇ ಕಡೆ ಸಿಗ್ತಿದೆ. ನಮ್ಮ ಹಾಸನದಲ್ಲಿ ನ್ಯೂ ಕಲಾ ದರ್ಶನ ಎಕ್ಸಿಬಿಷನ್ cum Sale start ಆಗಿದೆ. ನಮಸ್ಕಾರ ಹಾಸನ. ಹಾಸನದ ಆರ್‌ಸಿ ರಸ್ತೆಯಲ್ಲಿರೋ high school field opposite Janata hospital ಪಕ್ಕ ಈ ಒಂದು ಸೇಲು ಸ್ಟಾರ್ಟ್ ಆಗಿದೆ. ಇಲ್ಲಿ ನಮಗೆ ಮನೆಗೆ ಬೇಕಾಗಿರೋ ಪಿಂಗಾಣಿ ಲೋಟದಿಂದ ಹಿಡಿದು 1 ಗ್ರಾಮ್ ಚಿನ್ನದ ಜ್ಯುವೆಲರೀಸ್ ತನಕ ಎಲ್ಲ ಸಿಗುತ್ತೆ. ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ different types of kurtis, colourful bangles, beautiful earrings, vanity bags ಮಾತ್ರ ಸಿಗುತ್ತೆ ಅಂತ ಗಂಡ್ಮಕ್ಳು ಬೇಜಾರಾಗಬೇಡಿ. ಗಂಡ್ಮಕ್ಳಿಗೂ ಎಲ್ಲ ತರಹದ ಕ್ಲಾತ್ ಐಟಮ್ಸ್ ಇಲ್ಲಿ ಸಿಗೋದ್ರ ಜೊತೆಗೆ ಕಿಡ್ ಸೆಕ್ಷನ್ ಕೂಡ ಇದೆ. ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ different types of antique pieces ಇರೋದ್ರ ಜೊತೆಗೆ ಮನೆಗೆ ಬೇಕಾಗಿರೋ ಹೂವಿನ ಕುಂಡದಿಂದ ಹಿಡಿದು ಕಾರ್ಪೆಟ್ ತನಕ ಎಲ್ಲ ಇಲ್ಲಿ ಆಫರಲ್ಲಿ ಕೊಡ್ತಿದ್ದಾರೆ. ರಾಜಸ್ಥಾನಿ, ಗುಜರಾತ್ನಂತಹ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಕೂಡ ಇಲ್ಲಿ ಸಿಗುತ್ತೆ. ಮೊಬೈಲ್ ಕವರಿಂದ ಹಿಡಿದು ಕೂರೋ ಚೇರ್ ತನಕ ಎಲ್ಲ ಸಿಗೋ ಈ mini budget friendly shopping spot ಬೆಳಗ್ಗೆ 10:30ಕ್ಕೆ ಸ್ಟಾರ್ಟ್ ಆದರೆ ರಾತ್ರಿ 9:30 ತನಕ ಓಪನ್ ಇರುತ್ತೆ. ಎಕ್ಸಿಬಿಷನ್ನ ಒಂದು ರೌಂಡ್ ಹಾಕಿ ಆಚೆ ಬಂದ್ರೆ ತಿನ್ನೋಕೆ ಸ್ನ್ಯಾಕ್ ಶಾಪ್ಸ್ ಕೂಡ ಇದಾವೆ. ಮತ್ತೇನ್ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ನಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ನ ಕರ್ಕೊಂಡು ಕಲಾ ಆರ್ಟ್ ಅಂಡ್ ಸೇಲ್ ಎಕ್ಸಿಬಿಷನ್ಗೆ ಹೋಗಿ ಬರೋಣ.